ಅವರೇ, ನಿಮಗೆ ಮಲೆನಾಡಿನ ರೈತರ ಭೂಮಿಯನ್ನು ತಗೊಂಡು ಫಾರೆಸ್ಟ್ ಮಾಡೋದು ಬೇಡ ನೀವು. ಇಲ್ಲಿರುವ ಭೂಮಿಗೆ ಟ್ರಂಚ್ ಹೊಡೆಯೋದು ಬೇಡ ನೀವು. ಇಲ್ಲಿರೋ ಭೂಮಿಗೆ ನೀವು ಗಿಡ ನೆಡೋದು ಬೇಡ ನೀವು. ಇದು ಪ್ರಕೃತಿ ಸಹಜವಾಗಿ ಗಿಡ ಬೆಳೆದು ಬರ್ತದೆ. ನೀವು ಕಾಡೊಳಗಡೆ ನೀವು ಹೋಗಬೇಡಿ ಅಷ್ಟೇ. ನೀವು ಕೊಪ್ಪಾದ 53(7 ಅಲ್ಲಿ ನೀವು ರೆಸೊಲ್ಯೂಷನ್ ಪಾಸ್ ಮಾಡ್ತೀರಿ. ಈಗ ಕೊಟ್ಟು ಮುಂದೆ ಕೊಡುವ ಮತ್ತೆ ಹಿಂದೆ ಕೊಟ್ಟಿರುವ ಜಮೀನುಗಳು ಅರಣ್ಯಕ್ಕೆ ಸಂಬಂಧಪಡ್ತದೆ ಅಂತ ಆದ್ರೆ ಜಂಟಿ ಸರ್ವೆ ಮಾಡಿ ಅದನ್ನು ವಾಪಸ್ ತೆಕ್ಕಳಿ ಅನ್ನುವಂತ ಆದೇಶಕ್ಕೆ ಪ್ರತಿ ಪೇಜ್ ನೀವು ಶಾಸಕರ ಸೈನ್ ಹಾಕಿದ್ದೀರೋ ಇಲ್ಲೋ? ಮತ್ತು 6.5 ವರ್ಷ ಆಯ್ತು. 6.5 ವರ್ಷದ ಹಿಂದೆ ಕೊಟ್ಟಿರೋ ಪಾಣಿಗಳನ್ನ ಸಾಗುವಳಿ ಚೀಟಿಗಳಿಗೆ ಪಾಣಿ ಯಾಕೆ ಮಾಡ್ಲಿಲ್ಲ? ಆ ಪಾಣಿ ಆಗಿದ್ರೆ ಇವತ್ತಷ್ಟು ಜನ ರೈತರು ನೆಮ್ಮದಿಯಿಂದ ಮಲಗ್ತಿದ್ರೋ ಇಲ್ಲ? ಮಲಗ್ತಿದ್ರೋ ಇಲ್ಲ? ನೀವ್ ಯಾಕೆ ಮಾಡ್ಲಿಲ್ಲ? ನೀವು 30/7/2021ಕ್ಕೆ ಡೇಟ್ ಹೇಳ್ತಾ ಇದ್ದೇನೆ ನಾನು. 30/7/2021ಕ್ಕೆ ಕೊಪ್ಪಾದ 53(7 ಅಲ್ಲಿ ನೀವು ರೆಸೊಲ್ಯೂಷನ್ ಪಾಸ್ ಮಾಡ್ತೀರಿ. ಈಗ ಕೊಟ್ಟು ಮುಂದೆ ಕೊಡುವ ಮತ್ತೆ ಹಿಂದೆ ಕೊಟ್ಟಿರುವ ಜಮೀನುಗಳು ಅರಣ್ಯಕ್ಕೆ ಸಂಬಂಧಪಡ್ತದೆ ಅಂತ ಆದ್ರೆ ಜಂಟಿ ಸರ್ವೆ ಮಾಡಿ ಅದನ್ನು ವಾಪಸ್ ತೆಕ್ಕಳಿ ಅನ್ನುವಂತ ಆದೇಶಕ್ಕೆ ಪ್ರತಿ ಪೇಜ್ ನೀವು ಶಾಸಕರ ಸೈನ್ ಹಾಕಿದ್ದೀರೋ ಇಲ್ಲೋ? ಇಲ್ಲಿ ಕಾಂಗ್ರೆಸ್ನವ್ರು ಯಾರೋ ಕೇಳ್ತಾ ಇದ್ದೀರಲ್ಲ, ಸುಮ್ಮನೆ ಪುಕ್ಷಟೆ ಮಾತಾಡಬೇಡಿ. ನಿಮ್ಮ ನಾಯಕರು ಮಾಡಿದ್ದೆಲ್ಲವನ್ನು ಸರಿ ಇದೆ ಅಂತ ಹೇಳ್ಬೇಡಿ. ನೀವು ಮಾಡಿದ್ ತಪ್ಪಿದ್ರೆ ರೈತರಿಗೆ ನೇಣಾಕ್ಬೇಡಿ ಅಂತ ಹೇಳಿ ಖಾಸಗಿ ಕೂರ್ಸ್ಕೊಂಡು ಹೇಳಿ, ಮಾಡಬೇಡಿ ಇದನ್ನ ಅಂತ. ಏನ್ ಹೇಳಿದ್ರು ಗೊತ್ತಾ ಶಾಸಕರು? ಅಲ್ಲ ಅಲ್ಲ, ಅದು DC letter ಬಂದಿತ್ತು, ಅದಕ್ಕೆ ನಾವು ಅದನ್ನು ಮಾಡಿದ್ವಿ ಅಂತ. ಇಲ್ಲಿ ವಿಡಿಯೋದ ಮುಂದೆ ಹೇಳ್ತೇನೆ, ಇದು ಪೊಲೀಸ್ ವಿಡಿಯೋ ಅಲ್ಲ ಅಣ್ಣ, ಅವ್ರಿಗೆ ತಲುಪುತ್ತೆ. ಈಗ ಈ ವಿಡಿಯೋ ಮುಂದೆ ಹೇಳ್ತಾ ಇದ್ದೇನೆ, ನಾನು ಹೇಳಿದ ಸುಳ್ಳಾದ್ರೆ ನನ್ನ ಮೇಲೆ ಡೆಫರ್ಮೇಶನ್ ಕೇಸ್ ಹಾಕಕ್ಕೆ ಹೇಳಿ. 30/7/2021ಕ್ಕೆ ನೀವು ಕೀಳಬೇಕು ಅಂತ ಹೇಳಿದ್ದೀರಿ, ವಾಪಸ್ ತಗೊಬೇಕು ಅಂತ ಹೇಳಿದ್ದೀರಿ. ಮತ್ತೆ ನೀವು ಹೇಳಿದ್ರಿ ಇಲ್ಲ ಇಲ್ಲ, ಅದು DC ಇಂದ ಆದೇಶ ಬಂದಿತ್ತು, ಅದಕ್ಕಾಗಿ ನಾನು ಹಂಗೆ ಹೇಳಿದೆ ಅಂತ. 7ನೇ ತಿಂಗಳು ಮುಂಚೆ ಬರುತ್ತಾ, 10ನೇ ತಿಂಗಳು ಮುಂಚೆ ಬರುತ್ತಣ್ಣ? ನಿಮ್ಮೂರಲ್ಲ, ನಂಗೆ ಗೊತ್ತಿಲ್ಲ ಯಾವ ತಿಂಗಳು ಮುಂಚೆ ಬರ್ತದೆ. 7ನೇ ತಿಂಗಳೇ ಮುಂಚೆ ಬರ್ತದೆ. ಈ ನಾವು ಚಳವಳಿ ಸ್ಟಾರ್ಟ್ ಮಾಡಿದ ಮೇಲೆ ಇದು ತಪ್ಪು, ಈ ರೀತಿ ನೀವು ಬರ್ದಿದ್ದೀರಿ ಅಂದ್ಮೇಲೆ ಅವತ್ತಿನ DC ಕೈನಲ್ಲಿ ಹೇಳ್ಕೊಂಡ್ರು, ಒಂದೊಂದು ಲೆಟರ್ ಕೊಡಿ ನೀವು, ಇಲ್ದಿದ್ರೆ ನನ್ನ ತಲೆಗೆ ಬರ್ತದೆ ಅಂತ. DC Sachin 10 ಅಂದ್ರೆ ಅಕ್ಟೋಬರ್ ತಿಂಗಳಿನಲ್ಲಿ 21ನೇ ಇಸ್ವಿನಲ್ಲಿ DC ಹೇಳ್ತಾರೆ ಅರಣ್ಯ ಭೂಮಿ ಆಗಿದ್ರೆ ವಾಪಸ್ ತೆಕ್ಕಳಿ ಅಂತ. ಇವ್ರು ಹೇಳ್ತಾರೆ DFI ಇಂದ ನಂಗೆ ಲೆಟರ್ ಬಂದಿದೆ, ನಾನು ಅದಕ್ಕೆ ಹಂಗೆ ಹೇಳಿದೆ ಅಂತ. DFI ಇಂದ ನಂಗೂ ಬಂದಿತ್ತು ಲೆಟರ್, ನಾನು MLA ಆಗಿದ್ದಾಗ. ಏನಂತಿತ್ತು ಲೆಟರು? ಅರಣ್ಯ ಭೂಮಿ ಆಗಿದ್ರೆ ಕೊಡಬೇಡಿ, ನಮ್ಮ ಹತ್ರ ಕೇಳಿ ಅಂತ. ನಾವು ಅರಣ್ಯ ಭೂಮಿ ಕೊಡಲ್ಲ, ಕೊಡೋದು ಯಾವ ಭೂಮಿ? ರೆವಿನ್ಯೂ ಭೂಮಿ. ಮತ್ತೆ ನಿಮ್ಮ ಹತ್ರ ಅಂತ ಕೇಳೋದು? ಅದು ನನ್ನ ಹಕ್ಕು.
ಅಂದ್ರೆ ಶಾಸಕನ ಹಕ್ಕು. ಇವ್ರ ಹೆಂಗದಾರ ಶಾಸಕರು? ನಾನು ಅಧ್ಯಕ್ಷ ಆದ್ರೆ ಮೈ ಮೇಲೆ ತಂದ್ಕೊಳ್ಳೋದು ಬೇಡ ಅಂತೇಳಿ ಯಾರನ್ನೋ ಒಬ್ರು ಅಧ್ಯಕ್ಷರು ಮಾಡಿ ಕೂರ್ಸಿ, ಯಾರು ಹೋಗಿ ಕೇಳಿದ್ರೆ ನಿಮ್ಮೂರ್ನವ್ರನ್ನೇ ಅಧ್ಯಕ್ಷರು ಮಾಡಿ ನಾನು ಹೋಗ್ರಿ ಹೋಗ್ರಿ ಅವ್ರ ಹತ್ರ ಕೇಳ್ರಿ ಅಂತ. ಅಲ್ರಿ, ಶಾಸಕ ಹೇಳಿದ್ದನ್ನೇ ತಹಸೀಲ್ದಾರ್ ಕೇಳಲ್ಲ, ಇನ್ನ ಇವ್ರು ಹೇಳಿದ್ ಕೇಳ್ತಾರ? ನಾನು ಈ ಪೀಠಿಕೆಗಳನ್ನ ಯಾಕೆ ಹಾಕ್ತಾ ಇದ್ದೇನೆ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವ್ರು ಹೇಳ್ತಾ ಇದ್ದಾರೆ ಕಸ್ತೂರಿ ರಂಗನ್ ವರದಿಯಿಂದ ಆಗಿದ್ದು ಅಂತ ಸುಳ್ಳು. ನಂಬರ್ 1, ಕಸ್ತೂರಿ ರಂಗನ್ ವರದಿಗೂ ಇದಕ್ಕೂ ಸಂಬಂಧ ಇಲ್ಲ. ಹಂಗಂತ ಕಸ್ತೂರಿ ರಂಗನ್ ವರದಿಯ ಪರವಾಗಿ ನಾವಿದ್ದೀವ ಅಂದ್ರೆ ದೇವರಾಣ ಇಲ್ಲ. ಆ ಕಸ್ತೂರಿ ರಂಗನ್ ವರದಿಯಲ್ಲೂ ಸರಿ ಇಲ್ಲದ ವಿಷಯಗಳನ್ನ ತೆಗಿಲೇಬೇಕು ಮತ್ತು ರೈತರ ಜಮೀನನ್ನ ಬಿಡ್ಲೇಬೇಕು. ನೋಡ್ರಿ, ಇಲ್ಲಿಂದ ಈಗ ಮೇಲ್ಗಡೆ ಇದಕ್ಕೆ ಹೋಗ್ತೀವಿ ನಾವು, ಎಲ್ಲಿಗೆ? Welcome gate ತನಕ. ಇದು ರೆವಿನ್ಯೂ ಇದೆ, ಆ ಮಧ್ಯದಲ್ಲಿ ಅಷ್ಟು ಫಾರೆಸ್ಟ್ ಇದೆ, ಮುಂದಕ್ಕೆ ರೆವಿನ್ಯೂ ಇದೆ. ಇದನ್ನ ರೋಡ್ನ ಬಿಟ್ಟು ಮಾಡ್ಬೇಕಾ ಇಲ್ಲ ಮ್ಯಾಪ್ ಅವರು ಬಿಟ್ಟು ಮಾಡದೇ ಇದ್ರೆ ನಾಳೆ ಬೆಳಗ್ಗೆ ಮುಂದಕ್ಕಿರಲ್ಲಿ ಹೋಗಂಗಿಲ್ಲ, ಇದು ನಮ್ ಜಾಗ ಅಂತ ಹೇಳಿದ್ರೆ ನಾವು ಸಾಕಾಗತ್ತಾ? ಇದನ್ನ ನಾವು ಒಪ್ಪತಕ್ಕದ್ದಿಲ್ಲ. ನಮ್ಮ ಕೃಷಿ ಭೂಮಿಯನ್ನ ಬಿಡಲೇಬೇಕು ಮತ್ತು ನಮ್ಮ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಇದಕ್ಕೆ ಗ್ರಾಮ ಸಭೆಗಳನ್ನ ಮಾಡ್ರಿ ಅಂತ ಕೇಳಿದ್ರೆ ನೀವಿನ್ನು ಗ್ರಾಮ ಸಭೆ ಮಾಡಿಲ್ಲ. ಕಸ್ತೂರಿ ರಂಗನ ವರದಿಗೆ ನಮ್ಮ ಬೆಂಬಲ ಇಲ್ಲ. ಕಸ್ತೂರಿ ರಂಗನ ವರದಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ? ವಯನಾಡಲ್ಲಿ ಮೊನ್ನೆ ಬುಕ್ ಇದು ಬಿತ್ತಲ್ಲ ವಯನಾಡಲ್ಲಿ, ಆ ವಯನಾಡಲ್ಲಿ ಬಿದ್ದಿದ್ದಕ್ಕೆ ಉತ್ತರ ಕನ್ನಡದಲ್ಲಿ ಲಾರಿ ಎಲ್ಲ ಅಡಿಬಿದ್ದು ಭೂಕುಸಿತ ಆಯ್ತಲ್ಲ, ಇದಕ್ಕೆ ರೈತರು ಕಾರಣ ಅಂತ ಹೇಳ್ತಾ ಇದ್ದಾರೆ. ಅಲ್ರಿ, ವಯನಾಡಲ್ಲಿ ಬಿದ್ದಿದ್ದು ನಿಮ್ಮ ಅವೈಜ್ಞಾನಿಕವಾದಂತ ರೆಸಾರ್ಟ್ಗಳನ್ನು ಮಾಡಿ ಮೋಜು ಮಸ್ತಿ ಮಾಡಿದ್ದಕ್ಕೆ, ನಮ್ಮಿಂದ ಅಲ್ಲ. ನಿಮ್ದು ಇಲ್ಲಿ ಬಿದ್ದಿದ್ದು ಉತ್ತರ ಕನ್ನಡದಲ್ಲಿ ಯಾಕೆ? ಉತ್ತರ ಕನ್ನಡದ ತನಕ ಹೋಗ್ಲೇಬೇಡ್ರಿ ನೀವು. ಇಲ್ಲಿ ಆನೆಗುಂದದಲ್ಲಿ ತೆಗೆದಾರಲ್ಲ ದರೆ, ಮನುಷ್ಯರ ಇವರು ಅಧಿಕಾರಿಗಳು. ದಿನಾ ಶಾಸಕರೇ ನೀವು ಅಲ್ಲೇ ಹೋಗ್ತಿರಲ್ಲ, ಕಣ್ಣಿಗೆ ನಿಮ್ಗೆ ಏನ್ ಬಿದ್ದಿದೆ ಇದನ್ನ ಹೇಳಿದ್ರೆ ಜೀವರಾಜ್ ಶಾಸಕರೇ ಬೈದ ಅಂತ. ಅದನ್ನ ಏನ್ ಮಾಡ್ಬೇಕು? ಎರಡು ಸ್ಟೆಪ್ ಮಾಡಿ ತೆಗಿಬೇಕು, ಮೇಲಿನ ಸ್ಟೆಪ್ಪು ಕೆಳಗಿನ ಸ್ಟೆಪ್ಪು. ಮೇಲೆ ಹಿಂಗ್ ಬಿಟ್ಟು ಅಡಿಗಡೆ ದೊರಕಿದ್ರೆ ಅದು ಬೀಳ್ತದ ಇಲ್ಲ ಹೇಳಿ? ಅದು ಪಲ್ಟಿ ಹೊಡೆದ್ರೆ ರೈತ ಒತ್ತುವರಿ ಮಾಡಿದ್ದಕ್ಕೆ ರೋಡ್ ಕುಸ್ತಿದೆ, ಇದು ಶೃಂಗೇರಿಯಲ್ಲಿ ಅವೈಜ್ಞಾನಿಕ, ರೈತರದ್ದೆಲ್ಲ ಭೂಮಿ ಬಿಡಿಸ್ತೀನಿ ಅಂದ್ರೆ ರೈತ ಮಾಡಿರುವಂತ ಯಾವ ಜಾಗದಲ್ಲಿ ಭೂಮಿ ಕುಸ್ತಿದೆ? ನಾರ್ವೆ ರೋಡ್ ಕುಸ್ತಿದೆ. ಶಾಸಕರೇ, ನೀವು ನಿಮ್ಮ ಅಧಿಕಾರಿಗಳ ತಂಡ ನಾರ್ವೆಗೆ ಹೋಗ್ರಿ, ನಿಮಗೆ ಒಳ ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ ಏನ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋದು ಹೇಳಲ್ಲ ನಾನು. ಆದ್ರೆ ಅಲ್ಲಿ ಯಾವನಾದ್ರೂ ಮಳೆಗಾಲದಲ್ಲಿ OFC cable trench ಹೊಡಿತಾರ? ಆ ಕೇಬಲ್ ಹಾಕೋನು ಅವನಿಗೆ ಹೇಳ್ರಿ, ಪಕ್ಕದಲ್ಲಿ ಕಾಡ್ ಕೆಳಗಡೆ ಇದೆಯಲ್ಲ ಅಲ್ಲಿ ಜೆ ಪೈಪ್ ಹಾಕೊಂಡು ಹೋಗ್ತೀಯೋ ಏನ್ ಮಾಡ್ಕೊಂಡು ಹೋಗ್ತೀಯೋ ಅದ್ ನಿಂಗೆ ಸಂಬಂಧಪಟ್ಟಿದ್ದು, ರೋಡ್ ಸೈಡ್ ಅಲ್ಲಿ ಟ್ರಂಚ್ ಹೊಡಿಬೇಡ ಅಂತ ಹೇಳ್ಬೇಕಿತ್ತ ಬೇಡ?
ನೀವು ದಯವಿಟ್ಟು ನನಗಾಗಿ ಹೋಗಿ ಬನ್ನಿ. ಆ ಟ್ರಂಚ್ ಹೊಡೆದಿದ್ರ ಪರಿಣಾಮ ರೋಡ್ ಕುಸ್ತು ಕೂತಿದೆ. ಹಂಗಂತೇಳಿ ಮರತೋಟ್ಲಲ್ಲಿ ಇರೋರೆಲ್ಲ ಒತ್ತುವರಿ ಮಾಡ್ಯಾರೆ, ಅದಕ್ಕೆ ಅದನ್ನ ಕೀಳ್ರಿ ಅಂತೀರಾ? ನಾರ್ವೇರಲ್ಲಿ ಒತ್ತುವರಿ ಮಾಡ್ಯಾರೆ, ಅದಕ್ಕೆ ಕೀಳ್ರಿ ಅಂತೀರಾ? ನನಗಾಗಿ ಸಮಯ ಮಾಡ್ಕೊಳ್ಳಿ, ಮನ ಒಂದು ಕಾರ್ ಮಾಡ್ಕೊಳ್ಳಿ, ಬಸ್ರಿ ಕಟ್ಟೆಗೆ ಹೋಗ್ರಿ. ಅಲ್ಲಿ ಹತ್ತಿ ಕುಡಿಗೆಯಿಂದ ಮುಂದಕ್ಕೆ ಶಾಸಕರನ್ನಲ್ದಿದ್ರು ಅವ್ರ ಪಕ್ಷದವನೊಬ್ಬ ತುಂಬ್ಕೊಳ್ಳಿ ಕಾರಲ್ಲಿ, ಕಿಡ್ನಾಪ್ ತರ ಎಳ್ದಾಕೊಳ್ಳಿ ಅವನ್ನ, ಎಳ್ದಾಕೊಂಡು ತಗೊಂಡೋಗಿ ಅವನಿಗೆ ತೋರಿಸ್ರಿ, ಕಾಂಕ್ರೀಟ್ ರೋಡ್ ಕೆಳಗೆ ಕೂತಿದೆ. ಯಾಕೆ ಕೂತಿತ್ತು? ಮೇಲ್ಗಡೆ ಇರೋ ರೈತ ಮಾಡಿದ ಕಾಫಿ ತೋಟದಿಂದನಾ? ನಿಮ್ಮ JJMನ ಪೈಪ್ ಲೈನ್ ಹೊಡೆದಿತ್ತು, ಅದರ ಒಳಗಡೆ ನಿಮ್ಮ OFC cable ಹಾಕಿದ್ದು, ಅದನ್ನ ನೀವು ಸರಿಯಾಗಿ ಮುಚ್ಚದೇ ಇರೋದ್ರಿಂದ ಅದರೊಳಗೆ ನೀರು ನುಗ್ಗಿದ್ದು, ಅದರೊಳಗೆ ನುಗ್ಗಿದ್ದ ನೀರು ಪಾಪ ಆ ಭಟ್ರ ಜಮೀನಲ್ಲಿ ಹೋಗಿ ಕೆಳಗೆದ್ದದು. ಹೋಗಿ ನೋಡ್ಕೊಂಬನ್ನಿ. ನೀವು ಮಾಡಿರುವಂತ ಅಯೋಗ್ಯ ಕೆಲಸಗಳು ಅನ್ನೋ ಪದನ ನಾನು ಉಪಯೋಗಿಸ್ತೇನೆ. ನೀವು ಮಾಡಿದಂತ ಅಯೋಗ್ಯ ಪದ, ಅಯೋಗ್ಯ ಕೆಲಸಗಳ ಪರಿಣಾಮ ಇವತ್ತು ಭೂಕುಸಿತ ಉಂಟಾಗಿದ್ರೆ ರೈತರ ತಲೆ ಮೇಲೆ ಕಟ್ಟಕ್ ಟ್ರೈ ಮಾಡ್ತೀರಾ? ಯಾಕೆ ಕಟ್ತೀರ ರೈತರಿಗೆ? ರೈತ ಮಾಡಿರೋ ಕೃಷಿ ಭೂಮಿಯಲ್ಲಿ ಕಾಫಿ ಗಿಡ ನೆಟ್ಟಿದ್ದೀವಿ, ಸಿಲ್ವರ್ ಗಿಡ ನೆಟ್ಟಿದ್ದೀವಿ, ಇಲ್ಲ ಬೇರೆ ಕಾಡು ಗಿಡ ನೆಟ್ಟಿದ್ದೀವಿ. ಆ ಗಿಡಗಳು ಬೇರ್ನ ಕೆಳಗಡೆ ಬಿಟ್ಟಿರೋದ್ರ ಪರಿಣಾಮವಾಗಿ ನಮ್ಮಿಂದ ಭೂಕುಸಿತ ಉಂಟಾಗಿದ್ದಲ್ಲ, ರೈತರಿಂದ ಆಗಿದ್ದೇನ್ರಿ? ಮತ್ ನಮ್ಮಲ್ಲಿ ನೀವ್ ಯಾಕೆ ವಯನಾಡಲ್ಲಾಯ್ತು ಅದಕ್ಕಾಗಿ ಇಲ್ಲಿ ತೆಗಿತೀವಿ ಅಂತ ಹೇಳ್ತೀರಿ? ಈ ಕಾಂಗ್ರೆಸ್ನವ್ರು ಹೇಳ್ತಿರೋದು ವಯನಾಡಲ್ಲಾಗಿದ್ದಕ್ಕೆ ಉತ್ತರ ಕನ್ನಡದಲ್ಲಿ ಆಗಿದ್ದಕ್ಕೆ ಕಣ ಅಂತ. ಏ, ಅವ್ರಿಗೆ ಮಂಡೆ ಸಮ ಇದ್ರು ಒಂಚೂರು ಕೇಳ್ರಿ ಕಾಂಗ್ರೆಸ್ನವರಿಗೆ. ಪಕ್ಷ ಬಿಟ್ಟು ಯೋಚನೆ ಮಾಡ್ರು, ನಾಳೆ ಬೆಳಗ್ಗೆ ನೀವು ಬಿಜೆಪಿಗೆ ಬರ್ಬೋದು, ನಾನ್ ಕಾಂಗ್ರೆಸ್ಸಿಗೆ ಹೋಗ್ಬೋದು, ಗೊತ್ತಿಲ್ಲ. ಆದ್ರೆ ನನ್ನಂಗಿದ್ದವನು ಯಾರೋ ಅಪರೂಪಕ್ಕೆ ಸ್ವಲ್ಪ ಜನ ಸಿಗ್ತೀರಿ ಒಂದೊಂದೇ ಪಕ್ಷದಲ್ಲಿ. ನಿಮ್ ಶಾಸಕರು ಅಲ್ಲಿಂದಾನೇ ಬಂದವ್ರು ಬೇರೆ ಪಕ್ಷದಿಂದ, ನಾಳೆ ಎತ್ಲ ಬರ್ತಾರೋ ಯಾವನಿಗೆ ಗೊತ್ತು. ನೀವು ಸುಮ್ಮನೆ ಅವ್ರನ್ನ ನಂಬ್ಕೊಂಡೆಲ್ಲ ಇರೋ ಭೂಮಿ ಹಾಳು ಮಾಡ್ಕೊಂಬೇಡಿ, ಸಲಹೆ ಕೊಡ್ತೀನಿ ನಾನು ಅವರಿಗೆ. ಈ ರಾಜ್ಯದ ಮಂತ್ರಿ ಆದಂತ ಈಶ್ವರ್ ಖಂಡ್ರೆ ಅವರು ಮಂತ್ರಿಯಾದ ಎಷ್ಟು ದಿನಕ್ಕೆ, ಚೇತನ ಮಂತ್ರಿಯಾಗಿ ಎಷ್ಟು ದಿನಕ್ಕೆ ಫಸ್ಟ್ ಸ್ಟೇಟ್ಮೆಂಟ್ ಮಾಡಿದ್ರು? ಭೂಮಿಯನ್ನ, ಅರಣ್ಯ ಇಲಾಖೆ ಭೂಮಿಯನ್ನ ರೈತರಿಂದ ಬಿಡಿಸಿಕೊಳ್ಳಲಾಗುವುದು ಹೇಳಿದ್ದೆ. ಯಾವಾಗ ಅಧಿಕಾರಕ್ಕೆ ಬಂದ ಒಂದು ತಿಂಗಳು ಅಲ್ಲ, 26ನೇ ದಿನಕ್ಕೆ ಹೇಳಿದ್ರು. ತೆಗೆದು ನೋಡಿ, ಅವ್ರಿಗೆ ನೋಡಕ್ ಹೇಳಿ. ಏನು ಆಮೇಲೆ ಹೇಳಿದ್ರು, ಇವ್ರದ್ದು ಮಂತ್ರಿ ಮಗ ಹುಲಿ ಉಗುರು ಕುತ್ತಿಗೆಗೆ ಹಾಕೊಂಡ್ರೆ ತೊಂದರೆ ಇಲ್ಲ, ನಮ್ಮೂರಿನ ಅರ್ಚಕರು ಪಾಪ ಯಾಕಂಡಿ ಅದು ಅವ್ರಿಗೆ ಯಾರೋ ಭಕ್ತ ತಂದು ಕೊಟ್ಟಿದ್ದಂತೆ 30 ವರ್ಷದಿಂದ ಹಾಕೊಂಡು ಪೂಜೆ ಮಾಡ್ತಾರೆ. ಇವ್ರು ಎಂತ ಕಾಲ ಹುಲಿ ಉಗುರದ್ದು ಹೇಳಿದ್ದೇಳಿ, ಅಲ್ಲಿ ಬರದ್ದು ಚರ್ಚೆ ನಡೀತಾ ಇತ್ತು, ದಾರಿ ತಪ್ಪಿಸ್ಬೇಕಿತ್ತು. ಅದಕ್ಕೆ ಹುಲಿ ಉಗುರು ಸಂತೋಷ ಹಳ್ಳಿಕಾರ್ ಅವನನ್ನ ತಗೊಂಡು ಒಳಗಾಕಿ ಅಂದ್ರು. ಯಾಕೆ ಹೇಳಿ? ಅವನ್ ಬಿಗ್ ಬಾಸ್ ಮನೇಲಿದ್ದ ಸುದ್ದಿ ಡೈವರ್ಟ್ ಆಗ್ಬೇಕಿತ್ತು. ಪಾಪದ ಭಟ್ರು ತಗೊಂಡೋಗಿ ಒಳಗಾಕಿದ್ರು. ಆ ಪಾಪದ ಭಟ್ರನ್ನ ತಗೊಂಡೋಗಿ ಜೈಲಿಗೆ ಹಾಕಿ, ಭಟ್ರೆಲ್ಲ ಜೈಲಿಂದ ಬಂದಾದ ಮೇಲೆ ಒಬ್ರು ಮಂತ್ರಿ ಮಗನ ಹತ್ರ ಅದೇ ಅಳಿಯನ ಹತ್ರ ಅದೇ ಅಂದ್ರು. ಈಗ ನಾವು ತನಿಖೆ ಮಾಡ್ತೀವಿ ಅಂದ್ರು. ಮಂತ್ರಿ ಮಗನ್ ಬರಕ್ಕೂ ತನಿಖೆ. ಕಾಂಗ್ರೆಸ್ನವ್ರು ತಿಳ್ಕೊಂಡಿದ್ದಾರೆ ಬೇರೆಯವ್ರನ್ನ ದ್ವೇಷದ ಆಧಾರದ ಮೇಲೆ ನಿಮ್ಮನ್ನು ಇದನ್ನು ಮಾಡ್ತಾ ಇದ್ದೀವಿ ಅಂತ. ಇದು ನಡೆಯೋದಿಲ್ಲ. ಈಶ್ವರ್ ಖಂಡ್ರೆ ಅವರೇ, ನೀವು ಸತತವಾಗಿ 9ನೇ ಹೇಳಿಕೆ ಕೊಟ್ಟಿದ್ದೀರಿ. ಏನಾದ್ರು ನಾನೆಲ್ಲಾರು 2-3 ನೋಡದೇ ಇದ್ರೆ ಗೊತ್ತಿಲ್ಲ, ಕೊನೆ ನಾಳೆ ಬೆಳಗ್ಗೆ ಜೀವರಾಜ್ ಸುಳ್ಳು ಹೇಳ್ದ ಅನ್ಬೇಡಿ. 9ಕ್ಕಿಂತ ಕಡಿಮೆ ಅಂತೂ ಇಲ್ಲ, 11, 12 ಇರ್ಬೋದು. ಏನಂತ ಹೇಳಿದಿರಿ ನೀವು? ಏನಂತ ಹೇಳಿದಿರಿ ನೀವು? ರೈತರ ಭೂಮಿ ಬಿಡಿಸ್ಕೊಂತೀನಿ. ಈಶ್ವರ್ ಖಂಡ್ರೆ ಅವರೇ, ನಿಮಗೆ ಮಲೆನಾಡಿನ ರೈತರ ಭೂಮಿಯನ್ನು ತಗೊಂಡು ಫಾರೆಸ್ಟ್ ಮಾಡೋದು ಬೇಡ ನೀವು. ಇಲ್ಲಿರುವ ಭೂಮಿಗೆ ಟ್ರಂಚ್ ಹೊಡೆಯೋದು ಬೇಡ ನೀವು. ಇಲ್ಲಿರೋ ಭೂಮಿಗೆ ನೀವು ಗಿಡ ನೆಡೋದು ಬೇಡ ನೀವು. ಇದು ಪ್ರಕೃತಿ ಸಹಜವಾಗಿ ಗಿಡ ಬೆಳೆದು ಬರ್ತದೆ. ನೀವು ಕಾಡೊಳಗಡೆ ನೀವು ಹೋಗಬೇಡಿ ಅಷ್ಟೇ. ನೀವು ಹೋಗದೆ ಇದ್ರೆ ಸಾಕದು ಬೆಳೀತದೆ. ನೀವು ಹೊಡೆದಿರುವಂತ ಟ್ರಂಚ್, ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಇಲಾಖೆ ಹೊಡೆದಿರುವಂತ ಟ್ರಂಚ್ ಬಿಲ್ ಮಾಡ್ಕೊಂಡು ತಿನ್ನಕ್ಕಾಗಿ ನೀವು ನಿಮ್ಮ ಅಧಿಕಾರಿಗಳು ಸೇರ್ ಮಾಡ್ಕೊಂಡಂತ ಅವೈಜ್ಞಾನಿಕವಾದಂತ ಟ್ರಂಚ್. ಆ ಟ್ರಂಚ್ ಹೊಡೆದ್ರಲ್ಲ, ಆ ಟ್ರಂಚಿನ ನೀರು ಹೊಡೆಯೋ ಮುಂಚೆ ಈ ಗುಡ್ಡದ ನೀರು ಕರೆಕ್ಟಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹೋಗ್ತಾ ಇತ್ತು. ಇವರು ಟ್ರಂಚ್ ಹೊಡೆದ ಕೂಡಲೇ ಪ್ರವೀಣ ಪೂರಾ ಗುಡ್ಡದ ನೀರು ಆ ಟ್ರಂಚ್ ಒಳಗಡೆ ಬಂತು. ಅದು ಬೇಡದೇ ಇರೋ ಜಾಗದಲ್ಲಿ ಬಂತು ಹೊರಗೆ. ಅವಾಗ ಏನಾಯ್ತು? ಭೂಕುಸಿತ ಉಂಟಾಯ್ತು. ಗುಡ್ಡದ ತಲೆ ಮೇಲೆ ಹೋಗಿ ಒಂದು ಕೆರೆ ಮಾಡಿದ್ರಿ, ಅಲ್ಲಿ ನೀರು ಕುಡಿತು, ಅದು ದರ್ಶ್ ಕೆಳಗೆ ಬಿತ್ತು. ಇದಕ್ಕೆ ರೈತರನ್ನು ಹೊಣೆ ಮಾಡ್ತೀರಾ? ರೈತ ಮಾಡಲಿಲ್ಲ, ರೈತನಿಂದಾಗಿ ಭೂಕುಸಿತ ಉಂಟಾಗಿಲ್ಲ. ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಪ್ಲಾಂಟೇಶನ್ ಅನ್ನ ನಿಮ್ಮ ಬೀದರ್ನಲ್ಲಿ ಮಾಡಿ, ಅಲ್ಲಿ ಅರಣ್ಯ ಭೂಮಿ ಇದೆ. ಗುಲ್ಬರ್ಗದಲ್ಲಿ ಮಾಡ್ರಿ, ರಾಯಚೂರಲ್ಲಿ ಮಾಡ್ರಿ, ಅಲ್ಲೋಗಿ ಪ್ಲಾಂಟೇಶನ್ ಮಾಡ್ರಿ. ಅಲ್ಲೋಗಿ ಪ್ಲಾಂಟೇಶನ್ ಮಾಡಿ ಪ್ರಕೃತಿಯನ್ನ ಕರ್ನಾಟಕದ ವಿಸ್ತೀರ್ಣದ 33% ಕಾಡಿಲ್ಲ, ಈಗ 24 ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ 33ನ್ನ ಎಲ್ಲಿ ಮಾಡ್ಬೇಕು ನೀವು? ಅರಣ್ಯ ಇಲ್ಲದ ಜಾಗದಲ್ಲಿ ಮಾಡಿ. ನಿಮ್ಗೆ ನಮ್ಗೆ ಎಲ್ಲ ಗೊತ್ತಿರ್ಲಿ, ಅರಣ್ಯ ಇಲಾಖೆಯ ಮಂತ್ರಿಗಳು ಖಾತೆ ಚೆನ್ನಾಗಿದೆ ಅಂತೇಳಿ ಇನ್ಫ್ಲೂಯೆನ್ಸ್ ಇದೆ, ನಮ್ಮ ಅಪ್ಪ ಮಂತ್ರಿ ಆಗಿದ್ದ ನಂಗೂ ಅರಣ್ಯನೇ ಬೇಕು ಅಂತ ನೀವು ಮಂತ್ರಿಯಾಗಿ ಕುತ್ಕೊಂತೀರಿ. ನಿಮ್ಗೆ ಅರಣ್ಯ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ರೀ. ಈ ಕೆರೆಕಟ್ಟೆ ಒಳಗಡೆ ಜನ ಅದಾರಲ್ಲ, ಕಾಡು ಹಾಳಾಗ್ಯದ ಹಾಳಾಗ್ಯದ ಕೆರೆಕಟ್ಟೆ ಒಳಗೆ ನೆಮ್ಮದಿಯಾಗಿದ್ದಾರೆ ಜನ, ಕಾಡು ಕಾದಿದ್ದೇ ಅವರು. ನೀವು ಅಲ್ಲಿ ಹೋಗಿ ಪ್ಲಾಂಟೇಶನ್ ಮಾಡ್ತೀನಿ ಅಂದ್ರೆ ಕೆರೆ ಕಟ್ಟೆಯಲ್ಲಿ ಪ್ಲಾಂಟೇಶನ್ ಬೇಕಾ? ಕೆರೆ ಕಟ್ಟೆಯಲ್ಲಿ ಕೆರೆ ಬೇಕಾ? ಅದು ಪ್ರಕೃತಿ ಸಹಜವಾಗಿದೆ ರೀ. ಅಲ್ಲಿ ಹಳ್ಳದಲ್ಲಿ ನೀರು ಹೋಗ್ತದೆ ರೀ, ಪ್ರಾಣಿ ನೀರು ಕುಡಿತವೆ. ನಿಮ್ದೆಂತ ಕೆರೆ? ನೀವು ಇದನ್ನ ಮಾಡ್ತಾ ಇರೋದು ಯಾಕೆ ಅಂದ್ರೆ, ನಾನು ಆರೋಪವನ್ನ ನೇರವಾಗಿ ಮಾಡ್ತೇನೆ, ಅರಣ್ಯ ಇಲಾಖೆ ಸಚಿವರುಗಳು ಬಯಲುಸೀಮೆಯವರು ಬಂದಾಗೆಲ್ಲ ಇದೇ ಆಗ್ತಾ ಇದೆ. ಯಾಕೆ ಅಂದ್ರೆ ಮಲೆನಾಡಿನಲ್ಲಿ ಮುಳುಗಿಸಿ ಡ್ಯಾಮ್ ಕಟ್ಟಿದ್ದೀರಿ, ಆ ಡ್ಯಾಮಿನ ನೀರನ್ನ ನೀವು ಉಪಯೋಗಿಸ್ತಾ ಇದ್ದೀರಿ. ಮಲೆನಾಡಿನ ಸರ್ವನಾಶ ಮಾಡಿ ರೈತರನ್ನು ತೆಗೆದುಬಿಟ್ರೆ ಮಳೆ ಎಲ್ಲ ಬಂದಿದ್ದ ನೀರು ನಮ್ ಡ್ಯಾಮಿಗೆ ಬರ್ತದೆ, ನಾವು ಮಾತ್ರ ಸುಖವಾಗಿರ್ಬೋದು ಅಂತೇಳಂದ್ರೆ ನಮ್ಗೆ ವಿಷ ಹಾಕ್ತೀರಾ? ಅವ್ರು ಡ್ಯಾಮಿಗೆ ನೀರು ಬರ್ಬೇಕು ಅಂತ ಶ್ರೀನಿವಾಸಣ್ಣ, ನಮ್ಮನ್ನೆಲ್ಲ ಅವ್ರು ಇಲ್ಲಿಂದ ಒಕ್ಕಲೆಬ್ಬಿಸ್ಬೇಕು ಅಂತ ಹೊರಟಿರೋದು, ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸ್ಬೇಕು ಅಂತ ಹೊರಟಿರೋದು. ಅವ್ರು ಡ್ಯಾಮಿಗೆ ನೀರು ಬರ್ಬೇಕು, ತುಂಗಾಕ್ ಬರ್ಬೇಕು, ಭದ್ರಾಕ್ ಬರ್ಬೇಕು, ತುಂಗಭದ್ರಾಕ್ ಬರ್ಬೇಕು, ಕಾವೇರಿಗೆ ಬರ್ಬೇಕು. ಇದು ಎಲ್ಲಿಂದ ಬರ್ಬೇಕು ಹೇಳಿ? ಮಲೆನಾಡಿಂದ ಬರ್ಬೇಕು. ಮಲೆನಾಡಿನ ಮುಳುಗ್ಸಿದ್ರೆ ನೀರು ಬರ್ತದೆ ಅಂತ ತಿಳ್ಕೊಂಡಿದ್ದಕ್ಕೆ ಈ ಕೆಟ್ಟ ಆಲೋಚನೆಗಳಿಗೆ ಬಂದಿದ್ದೀರಿ ಅನ್ನೋ ಆರೋಪವನ್ನ ನಾವು ಮಾಡೋದು ಅನಿವಾರ್ಯ ಇದೆ, ನಂಗೆ ಅನಿವಾರ್ಯ ಇದೆ. ಪಶ್ಚಿಮ ಘಟ್ಟಗಳ ಸಮಿತಿ ಮಾಡ್ತೀರಿ, ಏನ್ ಸಮಿತಿ ಅದು? ಏನ ಅರುಣ ಸಮಿತಿ? ವನ್ಯಜೀವಿ ಮಂಡಳಿ ಅಂತ ಮಂಡಳಿ ಮಾಡ್ತೀರಿ. ಮಂಡಳಿ ಮೆಂಬರ್ ಯಾರು ಗೊತ್ತಾ ನಿಮ್ಗೆ? ಗೊತ್ತಾ ನಿಮಗೆ ಮಂಡಳಿ ಮೆಂಬರ್ ಯಾರು ಅಂತ? MB Patil ಮಗ, ವಿನಯ್ ಕುಲಕರ್ಣಿ ಮಗಳು. ಅಲ್ರಿ, ವನ್ಯಜೀವಿ ಅಂದ್ರೆ ನಿಮ್ಗೆ ಗೊತ್ತೇನ್ರಿ? ಅಲ್ಲ, MB ಪಾಟೀಲ್ರಿಗೆ ಮಗನಿಗೊಂದು ರಾಜಕೀಯ ತೋರಿಸ್ಬೇಕು, ವನ್ಯಜೀವಿ ಮಂಡಳಿಯ ಸದಸ್ಯ ವಿನಯ್ ಕುಲಕರ್ಣಿ. ಯಾರು ಹೇಳಿ ವಿನಯ್ ಕುಲಕರ್ಣಿ? MLA Dharwad. Vinay Kulkarni ನನಗೆ ಅವ್ರು ವೈಯಕ್ತಿಕವಾಗಿ ಅವ್ರ ದ್ವೇಷಿಗಳಲ್ಲ. ನೀವು ಯಾರನ್ನು ಮಾಡ್ಬೇಕು ವನ್ಯಜೀವಿ ಮಂಡಳಿ ಸದಸ್ಯರನ್ನ? ಅರಣ್ಯ ಪ್ರದೇಶದಲ್ಲಿರೋರ್ನ ಮಾಡ್ರಿ, ಅವನಿಗೆ ಪ್ರಾಣಿ ಏನು, ಅದು ಎಲ್ಲಿ ಬರುತ್ತದೆ, ಅದು ಏನು ಅಂತ ಗೊತ್ತು. ನೀವು ಅಲ್ಲಿ ಕುತ್ಕೊಂಡು, ಧಾರವಾಡದಲ್ಲಿ ಕುತ್ಕೊಂಡವ್ರನ್ನ, ಬಾಗಲಕೋಟೆಯಲ್ಲಿ ಕುತ್ಕೊಂಡವ್ರನ್ನ ವನ್ಯಜೀವಿ ಮಂಡಳಿಗೆ ಸದಸ್ಯರನ್ನ ಮಾಡ್ಕೊಂಡು, ಏ ಗೌಡ್ರೆ ಕೊನೆಗೆ ನೀವೇ ಆಗ್ಬಿಡ್ಬೇಕಿತ್ರಿ ಅತ್ಲಾಗೆ ರಾಗಲಿರ್ಲಿಲ್ಲ. ನಾನು ಹೇಳಿದ್ದು ರಾಜೇಗೌಡರಿಗೆ ಹೇಳಿದ್ದು, ನೀವೇ ಆಗ್ಬಿಡಿ ಪರವಾಗಿಲ್ಲ, ಅದ್ರಲ್ಲಿ ಚೂರ್ಚೂರಾದ್ರೂ ಎಂತದೋ ಸ್ವಲ್ಪನಾರು ಒಂಚೂರು ಪ್ರಜ್ಞೆ ಇದೆ ನಿಮಗೆ. ನೀವು ಅದು ಬಿಟ್ಕೊಂಡು ನೀವು ಹೋಗಿ ನೀವು ಅವ್ರನ್ನ ಮಾಡ್ಕೊಂಡು ವನ್ಯಜೀವಿ ಮಂಡಳಿಗೆ ಜೀವರಾಜ್ ಹೇಳ್ದ ಸರಿ ಇಲ್ಲ, ಏನ್ ಸರಿ ಇಲ್ಲ? ನಾನು ಹೇಳಿದ ಇಷ್ಟ ತನಕ ಯಾವ್ದು ಸರಿ ಇಲ್ಲ ಕಾಂಗ್ರೆಸ್ನವ್ರಿಗೆ ಒಂದು ಹೇಳಕ್ ಹೇಳಿ, ಸರಿ ಇಲ್ಲ ರೀ ಇದು. ನಮ್ಮ ಜೀವನದ ಮೇಲೆ ಆಟ ಆಡ್ತಾ ಇದ್ದೀರಿ. ಈ ರಾಜ್ಯಕ್ಕೆ, ದೇಶಕ್ಕೆ ಫಾರೆಸ್ಟ್ ಕನ್ಸರ್ವೇಷನ್ ಆಕ್ಟ್ ಬಂದಿದ್ದು ಯಾವಾಗ? 1964ಕ್ಕೆ. ಎರಡನೇ ಸರಿ ತಿದ್ದುಪಡಿ ಆಗಿದ್ದ ಆವಾಗ 1978ಕ್ಕೆ. ಕಾನೂನನ್ನ ಜಾರಿ ಮಾಡ್ಬೇಕಾದ್ರೆ ಏನ್ ಹೇಳಿದೆ ಕಾನೂನು? 64ಕ್ಕಿಂತ ಹಿಂದೆ ಏನಾಗಿದೆ ಇವು ಈ ಕಾನೂನಿನ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಇದು ಪ್ರಾಸ್ಪೆಕ್ಟಿವ್ ಅಂತ ಹೇಳಿದ್ದಾರೆ, ರೆಟ್ರಾಸ್ಪೆಕ್ಟಿವ್ ಅಂತ ಹೇಳಿಲ್ಲ.
ನೀವು ನಾವು 64ಕ್ಕಿಂತ ಮುಂಚೆ ಇರೋರ್ನೆಲ್ಲ ಬಿಡ್ಸಕ್ ಹೊರಟಿರಲ್ಲ, ಸರಿನಾ? 78ಕ್ಕಿಂತ ಮುಂಚೆ ಇರೋರ್ನೆಲ್ಲ ಬಿಡ್ಸಕ್ ಹೊರಟಿದಿರಲ್ಲ, ಸರಿನಾ? ನಿಮ್ ಕಾನೂನೇ ಬಂದಿರ್ಲಿಲ್ಲ ರೀ. ನಿಮ್ಮ ಕಾಫಿ ಬೀಜ, ನಿಮ್ ಕಾಫಿ ಮಂಡ್ಲಿ ಕೊಟ್ಟು ನಮ್ಮ ಹತ್ರ ಗಿಡ ನಡೆಸಿರೋದು ಇವತ್ತು ಯಾಕೆ ಕೇಳ್ತೀರಿ? ಯಾಕೆ ಕೇಳ್ತೀರಿ ಹೇಳಿ? ಆ ಕೆರೆ ಕಟ್ಟೆ ರೈತರು ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಬದುಕಿದ್ರು. ಆ ಕೆರೆ ಕಟ್ಟೆ ರೈತರನ್ನ ರಿಹ್ಯಾಬಿಲಿಟೇಷನ್ ಮಾಡ್ತೀನಿ ಅಂದ್ರಿ. ನಾನು MLA ಆಗಿ ಬರೋ ತನಕ ಅಲ್ಲಿ ಕಾಂಕ್ರೀಟ್ ರೋಡು ಇರ್ಲಿಲ್ಲ, ಟ್ರೈನು ಇರ್ಲಿಲ್ಲ, ಏನೂ ಇರ್ಲಿಲ್ಲ. ನಮಗ್ ಕಾನೂನು ಏನು ಅಡ್ಡ ಬರಲೇ ಇಲ್ಲಪ್ಪ, ನಾವೆಲ್ಲವೂ ಮಾಡುದು. ನಾವು ಹೋದ ಕೂಡಲೇ ನಮ್ಮ ಹಿಂದ್ಗಡೆನೆ ಹೋಯ್ತು. ಹೋಗ್ಲಿ, ಅವ್ರನ್ನೀಗ ಒಂದೊಂದು ಊರಲ್ಲಿ 4 ಜನ ಇದ್ದಾರೆ, 5 ಜನ ಇದ್ದಾರೆ, 10 ಜನ ಇದ್ದಾರೆ. ಅವರಿಗೆ ರಿಹ್ಯಾಬಿಲಿಟೇಷನ್ ಅಲ್ಲಿ ಹೊರಗೆ ಬರಕ್ ಬಿಡ್ರಿ, ದುಡ್ಡು ಕೊಡ್ರಿ ಅವರಿಗೆ. ಅವ್ರಿಗೆ ದುಡ್ಡು ಕೊಟ್ರೆ ಅವ್ರ ಪಾಡಿಗೆ ಅವರೆಲ್ಲ ಬದುಕು ಮಾಡ್ಕೊಂಡು ಹೋಗ್ತಾರೆ. ಇವ್ರು ಬಂದು ಡಿಪಾರ್ಟ್ಮೆಂಟ್ಗಳ ಮುಂದೆ ಕೈ ಮುಗಿದು ನಿಂತ್ಕೊಂಡೋದು ಭಿಕ್ಷುಕರ ತರ. ನಂದೊಂಚೂರು ಬರ್ತೀರಾ, ನಂದೊಂದ್ ಜಾಗ ನೋಡಿ ಒಂದ್ ಸ್ವಲ್ಪ ವ್ಯಾಲ್ಯೂಯೇಷನ್ ಮಾಡ್ತೀರಾ ಅಂದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಒಂದ್ ಹೇಳೋದು, PWD ಅವ್ರು ಒಂದ್ ಹೇಳೋದು, ಇವ್ರು ಒಂದ್ ಸಿಂಗಲ್ ವಿಂಡೋ ಮಾಡಿ ಕಳಿಸಿ ಅಂತ ಹೇಳಿದ್ವಿ ನಾವು. ಏನ್ ಮಾಡ್ತಾರೆ? ಅಡಿಕೆ ಗಿಡಕ್ಕೆ ಗ್ರೇಡ್ 2 ಇಲ್ಲಂತೆ, ಅಲ್ಲ 1 ಇಲ್ಲಂತೆ, ಅವರಿಗೆಲ್ಲ ಗ್ರೇಡ್ 2 ಅಂತೆ, ಮತ್ತು ಒಂಚೂರು ಪಾಪದೊಂದು ಸಿಕ್ಕರೆ ಗ್ರೇಡ್ 3 ಅಂತೆ. ಯಾಕೆ ಹೇಳಿ? ಇವ್ರ ಮನೆ ದುಡ್ಡು ಕೊಡ್ತಾರೆ ನೋಡಿ. ಅವರ ತಲತಲಾಂತರಗಳಿಂದ ಅವರ ಅಪ್ಪ ಅಜ್ಜನ ಕಾಲದಿಂದ ಬದುಕೊಂಡ್ ಬಂದಿರುವಂತ ಆ ರೈತರಿಗೆ ಒಂದು ಗ್ರೇಡ್ 1 ಹಾಕಿ ಸ್ವಲ್ಪ ದುಡ್ಡು ಜಾಸ್ತಿ ಸಿಕ್ಕರೆ ಎಲ್ಲೋ ಹೋಗಿ ಒಂದು ಜಮೀನ್ ತಗಂತಾರ್ರಿ. ಆ ಕಾಡಿನಿಂದ ತಗೊಂಬಂದು ಕಾಂಕ್ರೀಟ್ ಕಾಡಲ್ಲಿ ಬಿಟ್ರೆ ಸತ್ತೇ ಹೋಗ್ತಾರೆ ಅವ್ರು, ಯಾರು ಬದುಕಲ್ಲ ಅವರು. ನಮ್ ಕಾಲದಲ್ಲಿ ಕಾಂಪನ್ಸೇಷನ್ ಕೊಡ್ತಿದ್ವಿ, ಅವರೆಲ್ಲ ಜಮೀನ್ ತಗೊಂಡವ್ರು ಬದುಕೊಂಡಿದ್ದಾರೆ. ಈಗ ಅವ್ರಿಗೆ ಜಮೀನ್ ತಗೊಳ್ಳುವಷ್ಟು ಇದು ಕೊಡ್ಸಿ, ಇಲ್ಲ ನೀವು ಒಂದು ಗುಂಟೆ 1 ರೂಪಾಯಿ ದುಡ್ಡು ಕೊಡ್ಬೇಡಿ, NR ಪುರದಲ್ಲ ಕೊಪ್ಪದಲ್ಲ ಜಮೀನ್ ಕೊಡ್ಸಿ. ಇಲ್ಲಿ 10 ಎಕರೆ ಬಿಟ್ರೆ ಅಲ್ಲಿ 10 ಎಕರೆ ಕೊಡ್ಸ್ಬಿಡಿ ಅಪ್ಪ, ನಾವೇನು ಕೇಳಲ್ಲ. ನಿಮ್ಗೆ ಅದನ್ನೂ ಮಾಡಕ್ಕಾಗಲ್ಲ, ಅವ್ರನ್ನ ಹೊರಗೆ ಬರಕ್ಕೂ ಬಿಡಲ್ಲ, ಅವ್ರಿಗೆ ರೋಡು ಮಾಡಲ್ಲ, ಅವ್ರಿಗೆ ಕರೆಂಟು ಕೊಡಲ್ಲ. ಅವ್ರು ಹೆಂಗಿರ್ಬೇಕು, ಅವ್ರು ಹೆಂಗ್ ಬದುಕ್ಬೇಕು ಹೇಳ್ರಿ. ಈ ಚಳವಳಿ ಮಾಡ್ಬೇಕಾ ಬೇಡ್ರಿ ಹೇಳ್ರಿ, ಮಾಡ್ಬೇಕಾ ಬೇಡ? ನನಗೆ ಒಬ್ರು ಅಧಿಕಾರಿ ಫೋನ್ ಮಾಡಿ ಕೇಳ್ತಾರೆ, ಸರ್ 17ನೇ ತಾರೀಕು ಒಂದು ಚಳವಳಿ ಆಗಿದೆ, ಮತ್ತೆ ಇವತ್ತೆಂತಕ್ ಮಾಡ್ತೀರಿ ಅಂತ. ನೀವು ಕೇಳಿದ ಪಾಯಿಂಟ್ ವ್ಯಾಲಿಡ್ ಇದೆ, 17ನೇ ತಾರೀಕು ಚಳವಳಿ ಆದ್ಮೇಲೆ ಮತ್ತೊಂದು ಮಾಡಬಾರ್ದಾಗಿತ್ತು. ನನಗೂ ಹೊಟ್ಟೆ ಉರಿತಾ ಇದೆ, ನಮ್ಮ ರೈತರನ್ನ ಕರ್ಕೊಂಡು ಈ ಮಳೆನಲ್ಲಿ ಬಿಸಿಲಲ್ಲಿ ನಿಲ್ಲಿಸುವ ಆಸಕ್ತಿ ಇಲ್ಲ, ಆದ್ರೆ ಅನಿವಾರ್ಯ ಇದೆ ಅಂದೆ. ಏನ್ ಅನಿವಾರ್ಯ ಅಂದ್ರು. 17 ಚಳವಳಿ ಮಾಡಿದೀವಿ, 21ನೇ ತಾರೀಕು ಈ ರಾಜ್ಯದ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿ ಒಂದು ದಾಖಲೆ ಬಿಡುಗಡೆ, ಒಂದು ಆದೇಶ ಬಿಡುಗಡೆ ಮಾಡ್ತಾರೆ. ಉಲ್ಲೇಖ ಅರಣ್ಯ ಸಚಿವರ ಪತ್ರದನ್ವಯ ಇದೆಲ್ಲ ಉಲ್ಲೇಖ ನೋಡಿದ್ರ ಅದ್ರಲ್ಲಿ ಹೇಳ್ತಾರೆ, ಈ ಕೆಳಗಡೆ ಇರೋ ಯಾರೋ ರೇಂಜರು ಫಾರೆಸ್ಟ್ ಗಾರ್ಡ್ಗಳದಾರಲ್ಲ, ಇವ್ರೇನಾರು ಪಾಪ ಅಂತೇಳಿ ಆಯ್ತು ಕಣ ನಿಂದು ತೆಗ್ದಂಗ್ ಮಾಡ್ತೀನಿ ಬಿಟ್ಟೋಗಿನಿ ಅಂತೇಳಿ ಹೋದ್ರೆ ಇವರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸಲಾಗುತ್ತೆ. ಯಾರ ಮೇಲೆ? ಅಧಿಕಾರಿಗಳ ಮೇಲೆ. ಅಲ್ರಿ, ಅವರಿಗೂ ಹೆಂಡತಿ ಮಕ್ಕಳು ಅದಾರಲ್ಲೇನ್ರಿ? ಅದ್ರಲ್ಲಿ ಸುಮಾರು ಜನ ನನ್ನ ಹತ್ರ ಮಾತಾಡ್ತಾ ಹೇಳ್ತಾರೆ, ನೀವು ಬಾಯಿ ಬಂದಂಗ್ ಬೈತೀರ್ರಿ ನಮ್ಮನ್ನ, ನಮ್ಮ ಅಪ್ಪಂದು ಜಮೀನ್ ಅದ, ನಾನು ಏನ್ ಮಾಡೋದು ಅಂತ ತಲೆ ಕೆಡ್ಸ್ಕೊಂಡ್ ಕೂತೀನಿ, ನೀವು ಸರಿ ಮಾಡ್ರಿ ಹೋರಾಟನ, ಅದು ಬಿಟ್ಕೊಂಡು ನಮ್ಮನ್ ಬೈಬೇಡ್ರಿ ಅಂತ. ಹ್ಞೂ ಮರ, ಮೊನ್ನೆ ಬೈದಿ ತಪ್ಪಾಗಿತ್ತೀನಿ ಬೈಯಲ್ಲ ನೀನು. ಅವ್ರದ್ದು ಅದೇಂತ, ಅವ್ರದ್ದು ಅದೇಂತ ಕತೆ ಕೇಳ್ರಿ. ಈ ಅರಣ್ಯ ಉನ್ನತ ಅಧಿಕಾರಿ ಏನಂತ ಬರೀತಾರೆ? ಅರಣ್ಯ ಸಚಿವರ ಆದೇಶದನ್ವಯ ನೀವು ಇಲ್ಲಿರುವ ಅರಣ್ಯ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನ ಕೊಟ್ರೆ ಮತ್ತು ಅದನ್ನು ಖುಲ್ಲಪಡಿಸದೇ ಇದ್ರೆ ತೀವ್ರ ಶಿಕ್ಷೆಗೆ ಗುರಪಡಿಸಲಾಗುತ್ತೆ ಅಂತ ಆದೇಶ ಮಾಡ್ತಾರೆ. ಎಷ್ಟನೇ ತಾರೀಕು? 21. 23ನೇ ತಾರೀಕು ಮತ್ತೊಂದು ಮಾಡ್ತಾರೆ. ಈಗಾಗಲೇ ಕಳಿಸಿರುವ ಆದೇಶವನ್ನ ತಾವೆಲ್ಲ ಪರಿಗಣಿಸಿದ್ದೀರಿ ಎಂದು ಭಾವಿಸಿದ್ದೇನೆ. ನೀವು ಅದನ್ನು ಪರಿಗಣಿಸದಿದ್ದರೆ ತಕ್ಷಣದಿಂದ ಕಾರ್ಯಪ್ರವೃತ್ತರಾಗುವಂತೆ ಆದೇಶಿಸಿದ್ದೇನೆ ಅಂತಾರೆ. ಯಾರಿಗಾರು ಈ ಆದೇಶ ಸಿಕ್ಕಿಲ್ದೇ ಇದ್ರೆ, ಯಾರು ನೋಡಿಲ್ಲ ಅನ್ನೋರು ಎಷ್ಟು ಜನ ಇದೀರಿ? ನೋಡಿಲ್ಲ, ನೋಡಿದೀರಾ? ನೋಡಿದಿರಿ. ನೋಡಿಲ್ದೇ ಇದ್ರೆ ನಾನು ಯಾರಿಗಾರು ಆದೇಶ ಹಾಕಿ ಹೋಗ್ತೀನಿ, ನೀವು ಸರ್ಕ್ಯುಲೇಟ್ ಮಾಡಿ ಪ್ರವೀಣ್ ಅದನ್ನ. 21ನೇ ತಾರೀಕಿಗೆ ಒಂದ್ ಮಾಡ್ತಾರೆ, 23ನೇ ತಾರೀಕಿಗೆ ಒಂದ್ ಮಾಡ್ತಾರೆ. ನಮ್ ಚಳವಳಿ ಆದ್ಮೇಲೆ ಅಂದ್ರೆ ಇವ್ರು ಏನ್ ಮಾಡಕ್ ಹೊರಟಿದ್ದಾರೆ ನಮ್ಮನ್ನ? ಅವ ಹೇಳ್ತಾನೆ ಅರಣ್ಯ ಸಚಿವರು, ಅರಣ್ಯ ಸಚಿವರು ನನಗೇನು ವೈಯಕ್ತಿಕವಾದ ದ್ವೇಷ ಅಲ್ಲ, ನಾನು ಅವರು ಒಟ್ಟೊಟ್ಟಿಗೆ MLA ಆಗಿದ್ದವರು, ಅವರಿಗೂ ನನಗೂ ವೈಯಕ್ತಿಕವಾದ ಸಂಬಂಧ ಇದೆ. ಅವ್ರು ಹೇಳ್ತಾರೆ, ಶಾಸಕರು ಹೇಳ್ತಾರೆ, ನೀವು ಕಿವಿ ಒಳಗಡೆ ಸರಿ ಹಾಕೊಂಡಿದ್ದೀರೋ ಇಲ್ಲ ಗೊತ್ತಿಲ್ಲ, ಏನಂತ ಹೇಳಿ, ಹಣ್ಣು ಕುಯ್ಯುವವರೆಗೆ ಅಂದ್ರೆ ಹೋರಾಟ ಜೋರಾಗಿದೆ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅನ್ನು 3 ತಿಂಗಳಲ್ಲಿ ಮುಗಿಸ್ಕೊಂತೀವಿ, ಆಮೇಲೆ ಕಾದದೆ ನಿಮಗೆ ಮಾರಿ ಹಬ್ಬ ಅಂತ ಹಣ್ಣು ಕುಯ್ಯೋವರೆಗೆ ಬಿಟ್ಟಿನಿ ಅಂತ. ಬಿಟ್ಟಿದ್ದಲ್ಲ, ಹಣ್ಣು ಕುಯ್ಯೋವರೆಗೆ ಬಿಟ್ಟಿದ್ದೀನಿ ಅಂತ. ಈಗ ಹೇಳಿ ನೀವು, ಈ ಚಳವಳಿಯನ್ನ ನಾವು ತೀವ್ರಗತಿಗೆ ತಗೊಂಡು ಹೋಗ್ಬೇಕಾ ಬೇಡ? ಇವ್ರು ಕಾಂಗ್ರೆಸ್ನವ್ರು ಜೀವರಾಜ್ ಮಾತಾಡ್ದ ಮಾತಾಡ್ದ, ನಾನ್ ಮಾತಾಡಲ್ಲಪ್ಪ, ನಿಲ್ಲಿಸ್ಬಿಡ್ತೀನಿ, ಇವತ್ತಿನಿಂದ ಚಳವಳಿಗೂ ಬರಲ್ಲ, ನಿಮ್ಮ ಶಾಸಕರು ನಾಯಕತ್ವ ವಹಿಸ್ಕೊಂಡ್ಲಿ, ನಿಮ್ಮ ಶಾಸಕರು ನಿಯೋಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಇಲ್ಲೇನೋ ಇವನ್ ಭರತ್ ಕೇಳ್ತಾ ಇದ್ರು, ನಿಮ್ ಮೇಲೆ ಹಿಂಗ್ ಹೇಳಿದ್ರು ಅಂತ. ಯಾವಾಗ ಸತ್ಯ ಮಾತಾಡಿದ್ರೆ ಹಿಂಗೆ ಹೇಳ್ತಾರೆ ಭರತ್. ಈಗ ನೋಡಿ, ನಾನು ಈ ಪದ ಹೇಳ್ತೀನಿ, ನಾಳೆ ಬೆಳಗ್ಗೆಯಿಂದ ಕೂಗಕ್ ಶುರು ಮಾಡ್ತಾರೆ, ಈ ಕ್ಷಣದಿಂದ ಕೂಗ್ತಾರೆ. ಶಾಸಕರು ಚಳವಳಿಯ ನಾಯಕತ್ವ ವಹಿಸ್ಕೊಂಡು ಎಂಟ್ ತನಕ ಇರ್ಬೇಕಿತ್ತು. ಹಿಂದಿನ ದಿನ ಪೇಪರಲ್ಲಿ ಹೇಳಿದ್ರು, ನನ್ನ ಮಗಂದು ಮದುವೆ, ಹೌದಪ್ಪ ಒಳ್ಳೇದಾಯ್ತು, ನಿಮ್ ಮಗನ್ ಮದುವೆ ಮಾಡಿ ಕರೀರಿ, ಎಲ್ಲರಿಗೂ ಊಟ ಹಾಕಿ, ಎಲ್ಲ ಬಂದು ಊಟ ಮಾಡ್ತೀವಿ, ಅದ್ರಲ್ಲೇನಿಲ್ಲ. ಆದ್ರೆ ಶನಿವಾರ ಎಂಗೇಜ್ಮೆಂಟ್ ಮಾಡ್ತಾರ?
ನಾನು ಈ ಪ್ರಶ್ನೆ ಎತ್ತೆ, ಅಲ್ಲ ಈ ಪೇಪರ್ ಅಲ್ಲಿ ನೋಡಿದ್ನಪ್ಪ, ಶಾಸಕರಂತ ಮಗನ ಕಾರ್ಯಕ್ರಮಕ್ಕೆ ಹೋಗ್ತಾರಂತೆ, ಮಗನಿಗೆ ಹೆಣ್ಣಿನ ಕಾರ್ಯಕ್ರಮ ಶನಿವಾರ ಮಾಡ್ತಾರ ಅಂದೆ. ಮಾಡ್ತಾರ? ಓ ಇದು ಡೇಂಜರ್ ಆಯ್ತು ಅಂತೇಳಿ ಬೆಳಗ್ಗೆ ಇಲ್ಲ ಇಲ್ಲ ನಾ ಬಂದೀನಿ ಅಂದ್ರು. ಭಾಷಣ ಮುಗಿಸಿ ಗೆಸ್ಟ್ ತರ ನಾನು ಅರ್ಜೆಂಟ್ ಬೆಂಗಳೂರಿಗೆ ಹೋಗ್ಬೇಕು, ಹೋಗ್ತೀನಿ ಅಂದ್ರು. ಹೋಗಿದ್ದೆ ಅಲ್ಲಿಗೆ ಜೀಪ್ ರೇಸಿಗೆ. ನಾನು ಆ ಜೀಪ್ ರ್ಯಾಲಿಯವ್ರಿಗೆ ಕೇಳೋದು, ಅವರೆಲ್ಲ ನಮ್ಮವರೇ ಸ್ನೇಹಿತರು, ಅಣ್ಣ ನೀವು ಮಾಡಿದ ತಪ್ಪಲ್ಲ, ನೀವು ಒಂದೇ ಈ ಚಳವಳಿಯವರಿಗೆ 17ಕ್ಕೆ ಮಾಡಬೇಡ್ರಿ, ನೀವು 20ಕ್ಕೆ ಮಾಡ್ರಿ ಅಂತ ಮುಂದೆ ಹಚ್ಬೇಕಿತ್ತು. ಇಲ್ಲ ನೀವೇ 17ಕ್ಕೆ ಮಾಡೋ ಬದಲು 20ಕ್ಕೆ ಹೋಗ್ಬೇಕಿತ್ತು. ನಿಮ್ಮ ಮನೆಯಲ್ಲಿ ನಿಮ್ ತೋಟನೇ ಕಡಿತಾ ಇದಾರೆ ಅಂತ ಆದ್ರೆ ನೀವು ಜೀಪ್ ತಗೊಂಡ್ ಬಿಂದಾಸ್ ತಿರುಗ್ತಾ ಇದ್ದೀನಿ, ಅದಕ್ಕೆ ನಮ್ ಶಾಸಕರನ್ನ ಅರ್ಜೆಂಟ್ ಹೋಗಕ್ಕದೆ ಅಂತೇಳಿ ಬಂದು ಬಾಟ ಹಾರ್ಸಿದ್ರೆ, ಈಗ ನಾನು ಇದನ್ನ ಕೇಳಿದ್ರೆ ಜೀವರಾಜ್ ಶಾಸಕರ ಬಗ್ಗೆ ಬಾಯಿ ಬಂದಂಗೆ ಮಾತಾಡ್ತಾನೆ ಅಂದ್ರೆ ಇದು ಸರಿನಾ? ಅಲ್ಲ ಇದು ಸರಿ ಇದೆಯಾ ಹೇಳಿ? ನಾ ಕೇಳ್ಬೇಕಾ ಕೇಳಬಾರ್ದ? ಅಲ್ಲ ಕೇಳ್ಬೇಕಾ ಕೇಳಬಾರ್ದ ವೆಂಕಟೇಶಣ್ಣ ಹೇಳು? ಅಲ್ಲ ಅವ್ರ ಕಾಂಗ್ರೆಸ್ ಅಧ್ಯಕ್ಷರಿಗೆ ಕೇಳಪ್ಪ, ಜೀವರಾಜ್ ಕೇಳಿದ ತಪ್ಪದೆಯಾ ಸರಿ ಅದೆಯಾ ಅಂತೇಳಿ. ದ್ವೇಷ ಬಿಡ್ರಿ, ದ್ವೇಷ ಬಿಡ್ರಿ. ನಿಮ್ದು ಇವನು ಪುಣ್ಯಪಾಲರು ಮಾತಾಡಿದ್ರು, ವಾಲ್ಮೀಕಿ ಹಗರಣದ್ ಮಾತಾಡಿದ್ರು, ಮೂಡಾದ್ ಮಾತಾಡಿದ್ರು, ಎಲ್ಲ ಮಾತಾಡಿದ್ರು. ನಮ್ಮನ್ನು ಮೂಡ್ರು ಅಂತಾರಷ್ಟೇ, ನಿಮ್ಗೆ ಕೆಲ್ಸ ಇಲ್ಲ ಮಾತಾಡ್ತಾ ಇದೀರಿ ಅಂತ. ಅವ್ರು ಹೇಳ್ತಿರೋದೇನು ಅಂದ್ರೆ, ನಾವು ಮಾಡಿಲ್ಲ ಅಂತಿಲ್ಲ, ನಿಮ್ ಕಾಲದಲ್ಲಿ ಮಾಡಿದ್ ಹೊರಗಾಕ್ತಿವಿ, ನಿಮ್ ಕಾಲದಲ್ಲಿ ಮಾಡಿದ್ ಹೊರಗಾಕ್ತಿವಿ. ಏಯ್ ನಮ್ ಕಾಲದಲ್ಲಿ ನಾವು ಮಾಡಿದ್ ತಪ್ಪಾಗಿದ್ರು ಜನ ಶಿಕ್ಷೆ ಕೊಟ್ಟಾಗಿರ್, ಮನೆಗೆ ಒಯ್ಯಾಗಿರ್ವೆ. ನಿಮ್ ಕಾಲದಲ್ಲಿ ಯಾಕೆ ಮಾಡ್ತೀರಿ ಹೇಳ್ರಿ? ನೀವ್ ಯಾಕೆ ಮಾಡಿದ್ರಿ ಹೇಳಿ? ನೀವು ತಿಂದಿದ್ದೆ ಯಾರ್ದು? ದಲಿತರ ಹಣವನ್ನ, ದಲಿತ ಅನ್ನೋ ಪದ ಉಪಯೋಗಿಸಬಾರ್ದಂತೆ ರಾಜಣ್ಣ ಹೇಳ್ಯಾರ ವಿಧಾನಸೌಧದಲ್ಲಿ. SC STಗಳ ಹಣವನ್ನ ತಿಂದಿರೋದು. SC STಗಳ ಬಗ್ಗೆ ಎಷ್ಟು ಕಾಳಜಿ ಅಂದ್ರೆ ನಮ್ಮ ರಾಹುಲ್ ಗಾಂಧಿ ಅವರಿಗೆ. ಮನೆಯನ್ನ ಯಾವುದೇ ಅಧಿಕಾರಿ ಕೀಳೋದಕ್ಕೆ ಬಂದ್ರು ನಾವೆಲ್ಲ ಒಟ್ಟಿಗೆ ಸೇರಿ ಹೋರಾಟ ಮಾಡಬೇಕು. ಆದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ರಿಗೆ ಕೈ ಮುಗಿದು ಕೇಳ್ಕೊಂತಾನೆ, ನೀವು ನಮ್ಮ ರಕ್ಷಣೆಗೆ ಬರ್ಬೇಕು. ಹಡದ ತಾಯಿ ವಿಷ ಹಾಕಿದ್ರೆ ಯಾವ ಡಾಕ್ಟರ್ ಯಾರನ್ನು ಬದುಕಿಸಲ್ಲ. ಒಬ್ಬ ಅರಣ್ಯ ಸಚಿವ ಕೀಳು ಅಂತ ಹೇಳಿದ್ರೆ ಇಲ್ಲಿರೋ guard, forest, ranger, DFI ಏನ್ರಿ ಮಾಡ್ತಾರೆ? ನಂಗೊಬ್ಬ ದೊಡ್ಡ ಲೆವೆಲ್ ಆಫೀಸರಿಗೆ ಫೋನ್ ಮಾಡಿದ್ದೆ, ಯಾಕ್ರಲ್ಲೇ ಹಿಂಗೆಲ್ಲ ಮಾಡ್ತೀರಿ, ಇದು ಸರಿನೇನ್ರಿ ಅಂತ ಕೇಳಿದೆ. ನೀವೆಲ್ಲ ಇದ್ದು ಹಿಂಗಾಗಬಾರ್ದು ಅಂತ. ಅವ್ರು ಏನ್ ಹೇಳಿದ್ರು ಗೊತ್ತಾ ನಂಗೆ? ಸರ್ ನೀವು ಮಂತ್ರಿ ಆಗಿದ್ರಿ, ಚೀಫ್ ವಿಪ್ ಆಗಿದ್ರಿ, MLA ಆಗಿದ್ರಿ, ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರಿ, ಸರಿ ಹೇಳಿ ಸರ್, ಮಂತ್ರಿ ಆದೇಶ ನಾ ಪಾಲಿಸ್ಬೇಕಾ ಬೇಡ ಅಂತ ಕೇಳಿದ್ರು. ಅಣ್ಣ ನಿನ್ ಕೈ ಮುಗಿದ್ಬಿಟ್ಟಿನಿ, ಇನ್ ಮಾತಾಡಲ್ಲ ನಾನು ಅಂದ್ರೆ ಅವ್ರು ನಂಗೆ ಕೇಳ್ಬಿಟ್ರು. ಅವ್ರು ಹೇಳೋದ್ ಸರಿ ಇದೆ, ಮಂತ್ರಿ ಆದೇಶ ನೀವು ಪಾಲ್ಸಕ್ಕಿರೋರು. ಈ ಪೊಲೀಸರ ಕೈಯಲ್ಲಿರೋ ದೊಣ್ಣೆ ಇದೆಯಲ್ಲ, ಅದು ಕಳ್ಳನ್ ಹೊಡಿತದೆ. ಕಳ್ಳನ ಕೈಯಲ್ಲಿ ದೊಣ್ಣೆ ಇದ್ರೆ ಯಾರಿಗೆ ಹೊಡಿತದೆ?
ದೊಣ್ಣೆ ತಪ್ಪಲ್ಲ, ಹಿಡ್ಕೊಂಡವನು ಯಾರು ಅನ್ನೋ ಪ್ರಶ್ನೆ. ಈಗ ಹಿಡ್ಕೊಂಡವನು ಕೀಳು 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 ಅಂತದಾನೆ, ಇವ್ರು ಕೀಳ್ತೀವಿ ಕೀಳ್ತೀವಿ ಅಂತದಾರೆ. ಅವ್ರು ಒಬ್ಬ ನಿಂತ್ಕೊಂಡು ಈ ಭೂಮಿಗೆ ಕೈ ಹಾಕಬೇಡ ನನ್ನ ಆದೇಶ ಅಂತ ಈಶ್ವರ್ ಖಂಡ್ರನೋ ಸಿದ್ದರಾಮಯ್ಯನವರ ಹೇಳಿದ ಕ್ಷಣಕ್ಕೆ ಈ ಫಾರೆಸ್ಟ್ನವರೆಲ್ಲ ಏನಾರು ಮಾಡ್ಕೊಳ, ನಾನ್ ಹೊಂಟೆ ಅಂತ ಹೋಗ್ತಾರೆ. ಯಾರು ಹೇಳ್ಬೇಕು ಕೀಳಬಾರ್ದು ಅಂತ? ಯಾರು ಹೇಳ್ಬೇಕು? ಮುಖ್ಯಮಂತ್ರಿ ಹೇಳ್ಬೇಕು. ಯಾರು ಹೇಳ್ಬೇಕು? ಅರಣ್ಯ ಸಚಿವ ಹೇಳ್ಬೇಕು. ಅವರಿಬ್ರು ಹೇಳ್ಬೇಕು ಅಂದ್ರೆ ಯಾರು ಹೋಗ್ಬೇಕು ಕೇಳಕ್ಕೆ? ಶಾಸಕರು ಹೋಗ್ಬೇಕು. ಶಾಸಕರು ತಪ್ಪಿಸ್ಕೊಂಡು ಓಡಾಡೋಕ್ ಶುರು ಮಾಡಿದ್ರೆ, ಜೀಪ್ ರ್ಯಾಲಿಗೆ ಹೋಗಿ ನಿಂತ್ಕೊಂಡ್ರೆ ನಾವೇನ್ ಮಾಡ್ಬೇಕು? ಚಳವಳಿ ಮಾಡ್ಬೇಕು. ಮತ್ತೆ ಈ ಚಳವಳಿ ಮಾಡಕ್ ನಮ್ಮನ್ನ ಇಲ್ಲಿ ಸೇರ್ಸ್ಬಿಟ್ಟಾರಲ್ಲ, ಇಷ್ಟು ಸಂಖ್ಯೆನಲ್ಲಿ ಮಳೆ ಬಂದ್ರು ಒಂದು ವಾರಕ್ಕೊಂದ್ ಚಳವಳಿಗೆ ಬಂದಿದ್ದೀರಿ ಅಂದ್ರೆ ನಿಮ್ಮ ನೋವನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಕೈ ಮುಗಿದು ನಿಮ್ಗೆ ಹೇಳ್ತೇನೆ, ನಾವು ನಮ್ದಲ್ದೆ ಬೇರೆ ಯಾರದೇ ಭೂಮಿಗೆ ಬಂದ್ರು ಒಟ್ಟು ಸೇರಿ ಹೋರಾಟ ಮಾಡೋಣ ಮತ್ತು ಇದು ಆಗದೆ ಇರುವಂತೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಹೋರಾಟ ನಿಲ್ಲಲ್ಲ, ನಿಲ್ಲುತ್ತೆ. ಯಾವಾಗ ಅಂದ್ರೆ ರಾಜ್ಯದ ಮಂತ್ರಿ ಯಾರದ್ದು ಕೀಳಬಾರದು ಅಂತ ಅಧಿಕೃತ ಈಗ ಬರ್ದಿರಲ್ಲ ಆದೇಶ, ಅದೇ ತರದ ಆದೇಶಗಳನ್ನು ಬರ್ದ್ ಕಳ್ಸಿ. ಬಾಯಲ್ಲಿ ಹೇಳಿದ್ರೆ ನಡೀತದೇನಪ್ಪ? ಅದು ನಡೀತದ? ಕೀಳು ಅನ್ನೋದು ರೈಟಿಂಗ್ ಅಲ್ಲಿ ಅಧ್ಯಕ್ಷರೇ, ಕೀಳ್ಬೇಡ ಅನ್ನೋದು ಬಾಯಲ್ಲೇ. ಇವ್ರು ರೇಂಜರ್ ಸುಮ್ಮನಿರ್ತಾರ? ಅಧಿಕೃತ ಆದೇಶ ಕೊಡಿ. ಇದು ನಮ್ಮ ಒತ್ತಡವನ್ನ, ಒತ್ತಾಯವನ್ನ ನಿಮ್ಮ ಮುಖಾಂತರ ಹಾಕ್ತಾ ಈಗ ನಮ್ಮ ಮನವಿ ಪತ್ರವನ್ನ ತಹಶೀಲ್ದಾರರಿಗೆ ಕೊಡ್ತೇವೆ. ತಹಶೀಲ್ದಾರರ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಅದು ಹೋಗ್ಬೇಕಿದೆ, ಅದು ಹೋಗ್ಬೇಕು. ಮತ್ತು ನಾನು ಎಲ್ಲದನ್ನು ಹೇಳಿದ್ದೆ, ಒಂದು ಮರ್ತೆ ನೋಡಿ, ಪಾಳಿ ಮಾಡ್ಬೇಕನ್ನೋದು ಹೇಳಿದೆ ನಾನು. ಕಾಫಿ ಲೀಸ್ ದಯವಿಟ್ಟು ಗಮನಿಸ್ಕೊಳ್ಳಿ. ಕಾಫಿ ಲೀಸನ್ನ ಕಂದಾಯ ಸಚಿವರಾಗಿದ್ದಂತ ಅಶೋಕ್ ಅವರು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ 1 ಗುಂಟೆಯಿಂದ 25 ಎಕರೆವರೆಗೆ ಕಾಫಿ ಗಿಡ ನೆಟ್ಟಿದ್ದನ್ನ ಕೊಡಬೇಕು ಅಂತ ವಿಧಾನಸಭೆಯಲ್ಲಿ ಆಕ್ಟ್ ಆಗಿದೆ, ರಾಜ್ಯಪಾಲರ ಸಹಿ ಆಗಿದೆ, ರಾಜ್ಯ ಪತ್ರದಲ್ಲಿ ಘೋಷಣೆ ಆಗಿದೆ, ರೂಲ್ಸ್ ಫ್ರೇಮ್ ಆಗಿದೆ. ನಾವು ಆಗ ಹೇಳಿದ್ದು ಅರಣ್ಯ ಭೂಮಿಯನ್ನ ಹೊರತುಪಡಿಸಿ ಅಂತ. ಈಗ ಇವ್ರೇನ್ ಹೇಳ್ತಾ ಇದ್ದಾರೆ? ಅರಣ್ಯ ಭೂಮಿಯನ್ನು ಹೊರತುಪಡಿಸಿ ಅಂತ ಹೇಳ್ತಿಲ್ಲ ಇವರು, ಕಂದಾಯ ಭೂಮಿಯಲ್ಲಿ ಮಾತ್ರ ಕೊಡಿ ಅಂತಿದ್ದಾರೆ. ನಾವ್ ಹೇಳಿದ್ದು ಸೊಪ್ಪಿನ ಬೆಟ್ಟನು ಹೇಳಿದ್ವಿ, ಗೋಮಾಳನು ಹೇಳಿದ್ವಿ, ಡೀಮ್ಡ್ ಫಾರೆಸ್ಟ್ 6 ಲಕ್ಷ ವಾಪಸ್ ತಗಂತೀನಿ ಅಂತ ಹೇಳಿದ್ರು. ನಮ್ಮ ಒತ್ತಾಯದ ಒಳಗಡೆ ಅದು ಇದೆ. ಶೃಂಗೇರಿಯಲ್ಲಿ ಡೀಮ್ಡ್ ಫಾರೆಸ್ಟ್ ಅನ್ನ, ಸೊಪ್ಪಿನ ಬೆಟ್ಟವನ್ನ ಹಕ್ಕುಪತ್ರ ನೀವು ಕೊಡದೇ ಇದ್ರೆ ಯಾರಿಗೆ ಒಂದು ಗುಂಟೆನೂ ಕೊಡಕ್ಕಾಗಲ್ಲ. ಹಂಗಾಗಿ ಇದು ಸೊಪ್ಪಿನ ಬೆಟ್ಟದಲ್ಲೂ ಕೊಡಬೇಕು. 2005ಕ್ಕಿಂತ ಮುಂಚೆ ಮಾಡಿದವ್ರದ್ದು 1.5 ವರ್ಷ ಬೇಕಾಯ್ತಾ ನಿಮಗೆ ಆದೇಶ ಜಾರಿ ಮಾಡಕ್ಕೆ? 1.5 ವರ್ಷ ಬೇಕಾಯ್ತಲ್ರಿ ನಿಮ್ಗೆ?
192A land grabbing act ಅಂತ ಇತ್ತು. ಕೆರೆ ಕಟ್ಟೆಯವ್ರನ್ನು ತಗೊಂಡೋಗಿ ಹಾಕಿದ್ರಲ್ಲ, 80 ವರ್ಷ 90 ವರ್ಷದ ಮುದುಕರನ್ನು ಹಾಕಿದ್ರಲ್ಲ ಕೇಸಲ್ಲಿ. ಆ ಕೇಸ್ನ ವಾಪಸ್ ತೆಗ್ಸಿದ್ಯಾರು? ನಾನು ಸೋತವನಿರ್ಬೋದು, ನಮ್ಮ ಕಂದಾಯ ಸಚಿವರಾದಂತ ಅಶೋಕ್ ಅವರು, ಬೊಮ್ಮಾಯಿ ಅವರು ಅದನ್ನು ತೆಗೆದುಕೊಟ್ಟಿದ್ದು. ಅವೆಲ್ಲವನ್ನು ತೆಗೆಯುವಂತ ಕೆಲಸ ಮಾಡಿದ್ವಿ ನಾವು. ಇಲ್ಲೇ ಕುತ್ಕೊಂಡು ಹಾಸ್ಪಿಟ್ಲ್ ಕಟ್ತೀವಿ ಅಂತ ಹೇಳಿದ್ದಕ್ಕೆ ಬೊಮ್ಮಾಯಿ ಅವ್ರ ಹತ್ರ ಭೂಮಿ ಕೊಡಿಸಿ, ಆಲ್ಟರ್ನೇಟ್ ಜಾಗ ಕೊಡಿಸಿ, ಆ ಜಾಗಕ್ಕೆ ಏನ್ ಕೊಡಿಸಿದ್ವಿ? ಅರಣ್ಯ ಮಾಡ್ಲಿಕ್ಕೆ ದುಡ್ಡನ್ನು 69 ಎಷ್ಟು ಲಕ್ಷ? 63 ಲಕ್ಷ ದುಡ್ಡು ಕೊಡಿಸ್ದು. ಈಗೇನ್ ಹೇಳ್ತಾ ಇದೀರಿ ಶಾಸಕರೇ ನೀವು? ಆ ದುಡ್ಡು ಕೊಟ್ಟು ಬೇರೆ ಜಾಗ ಕೊಟ್ಟ ಮೇಲೆ ಅರಣ್ಯ ಹೆಂಗಾಗತ್ತೆ? ಶೃಂಗೇರಿ ಜನರ ಜೀವ ಉಳಿಬಾರ್ದ? ನಿಮ್ ಕೈಯಲ್ಲಿ ಅದನ್ನೂ ಮಾಡಕ್ಕಾಗಲ್ಲ. ಎಲೆಕ್ಷನ್ ಎದುರುಗಡೆ ಬರ್ತೀರಿ, ಇದನ್ನ ಇಡ್ತೀರಿ, ಎಂತದನ್ನ? KSRTC depot ಅಂತ. ಎಲೆಕ್ಷನ್ ಮುಗಿದ ಕೂಡ ಹೇಳ್ತೀರಿ ಇದು ಫಾರೆಸ್ಟ್ ಅಂತ. ಮುಂಚೆ ನಿಮಗೆ ಜೀವ ಇರ್ಲಿಲ್ಲ ಇದು ಫಾರೆಸ್ಟ್ ಅಂತ ಶಂಕುಸ್ಥಾಪನೆ ಮಾಡಕ್ಕೆ ಇತ್ತ ಇರ್ಲಿಲ್ಲ. ಅಲ್ಲ, ಇದು ಕೇಳಬೇಕಾ ಬೇಡ? ಅಲ್ಲ, ಹಿಂಗೆ ಮಾತಾಡ್ತಾ ಹೋದ್ರೆ ನಾನು ಇನ್ನೂ ಒಂದು ಗಂಟೆ ಮಾತಾಡ್ತೀನಿ, ಆದ್ರೆ ವಿಷಯ ಸುಮಾರು ಉದ್ದಾಗಿದೆ. ನಮ್ಮ ಒತ್ತಡ ಒತ್ತಾಯಗಳನ್ನ ನಾನು ಸರ್ಕಾರಕ್ಕೆ ಇಲ್ಲಿಂದ ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅರಣ್ಯ ಸಚಿವರು, ಮುಖ್ಯಮಂತ್ರಿಗಳು ಒಂದು ಆದೇಶವನ್ನ ಹೊರಡಿಸಬೇಕು ಅಂತ ಹೇಳಿ ನಾವು ಈ ಮನವಿಯನ್ನ ಮಾಡ್ತಾ, ಇವತ್ತಿಷ್ಟು ಸಂಖ್ಯೆಯಿಂದ ಬಂದಿರುವಂತ ನಿಮ್ಮೆಲ್ಲರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ, ಈ ಚಳುವಳಿ ಆಗುವಂತೆ ಯಾರು ಮಾಡಿದಾರಲ್ಲ, ಚಳುವಳಿ ಆಗಂಗೆ ನಮಗೆ ಈ ಸಂಕಷ್ಟ ಕೊಟ್ಟಾರಲ್ಲ, ಅವರಿಗೆ ಒಂದು ಧಿಕ್ಕಾರವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.